ಅಂತಿದ್ದೆ, ಡಿಪ್ರೆಷನ್ ಅಂತ.
ಆ್ಯಂಟಿ ಡಿಪ್ರೆಸೆಂಟ್ ಮಾತ್ರೆ ಏನಕ್ಕೆ ಕೊಟ್ಟರು?
ಇದು ಗುರೂಜಿ, ನಾನು ಸೇಮ್ ಇದೇ ಕಾರಣ ನಿದ್ದೆ ಬರ್ತಿದ್ದಿಲ್ಲ.
ಹಾಂ
ಮತ್ತೆ ನಾನು ಅವಾಗೆಲ್ಲ ಡ್ರಿಂಕ್ಸ್ ಎಲ್ಲ ಮಾಡ್ತಿದ್ದೆ.
ಹಾಂ
ಅವರು ಹೇಳ್ತಾರೆ ಡ್ರಿಂಕ್ಸ್ ಮಾಡಿ ಮಾಡಿ ಈ ತರ ಆಗಿದೆ,
ಹಾಂ
ಅದಕ್ಕೆ ನಿಮಗೆ ಡಿಪ್ರೆಷನ್ ಆಗಿದೆ, ತಗೊಂಬೇಕಂತ ಒಂದ್ ವರ್ಷ ಕೊಟ್ರು.
ಹಾಂ
ಮತ್ತೆ ಹಂಗೆ ಕ- ಒಂದ್ ವರ್ಷ ಅಂತ ಹೇಳಿ ಇನ್ನೂ ಕ್ಯೂರ್ ಆಗಿಲ್ಲ ಅಂತ ಹೇಳಿ ಹಂಗೆ ಎಕ್ಸ್ಟೆಂಡ್ ಮಾಡ್ತಾ ಹೋದ್ರು.
ಹಾಂ
ನಾನು ಈಗ ಆರ್ ತಿಂಗಳಿಂದ ಅದೇನು ತಗೊಂತಿಲ್ಲ.
ಹಾಂ
ಮತ್ತೆ ನಾನು ಡ್ರಿಂಕ್ಸ್ ಎಲ್ಲ ಅವಾಗ್ಲೇ ಬಿಟ್ಬಿಟ್ಟೆ, ಕಂಪ್ಲೀಟ್ ಕಂಪ್ಲೀಟ್ ಬಿಟ್ಬಿಟ್ಟೆ.
ಹಾಂ ಹಾಂ
ಒಂದೂವರೆ ವರ್ಷ ಆಯ್ತು.
ಹಾಂ
ಈಗ ಏನು ಟ್ಯಾಬ್ಲೆಟ್ಸು ಇಲ್ಲ, ಏನೂ ಇಲ್ಲ, ಅದೇ ತರ.
ನಿದ್ರೆ ಬಿಟ್ಟು ಬೇರೆ ಏನು ತೊಂದರೆ ಆಗ್ತಿತ್ತು?
ಬೇರೆ ಆಗ್ತಿತ್ತು ಆತಂಕ, ಗಾಬರಿ,
ಹಾಂ, ಭಯ ಭೀತಿ, ಭಯ ಭೀತಿ ಆತಂಕ.
ಆತಂಕ, ಗಾಬರಿ, ಭಯ ಭಯ ಆಗ್ತ ಹಾ, ಭಯ ಆಗ್ತಿತ್ತು. ಒಂದೊಂದ್ಸಲಿ ಕೈಯೆಲ್ಲ ನಡುಗ್ತಾ ಇತ್ತು.
ಹಾಂ, ನಿದ್ರೆ ನಿದ್ರೆ ಬಿಟ್ಟು ಅತಿ ಹೆಚ್ಚು ಊಟ ಮಾಡೋದು, ಒಂಟಿತನ.
ಹಾ ಹಾ, ಅತಿ ಹೆಚ್ಚು ಅವರು ಟ್ಯಾಬ್ಲೆಟ್ ಅಲ್ಲಿ ಇದ್ದಾಗ ನಾನು ತುಂಬಾ ಊಟ ಮಾಡಿ ತುಂಬಾ ಒಂದು ನೈಂಟಿ ಕೆಜಿಸ್ ಆಗ್ಬಿಟ್ಟಿದ್ದೆ.
ಹಾಂ
ನಾರ್ಮಲ್ ನಂದು ಸೆವೆಂಟಿ ಫೈವ್ ಕೆಜಿ ಇರೋದು, ಈಗ ನೈಂಟಿ ಕೆಜಿಸ್ ಆಗಿದೆ ಅವಾಗ ಊಟ ಮಾಡಿ ಮಾಡಿ ಆ ಟ್ಯಾಬ್ಲೆಟ್ ಇಂದ.
ಹ್ಞೂ ನಕಾರಾತ್ಮಕ ಆಲೋಚನೆಗಳು ಬರುತ್ತಾ?
ಹಾ, ಬ- ಬರ್ತಾ ಇತ್ತು. ಈಗ್ಲೂನು ಸ್ವಲ್ಪ ಸ್ವಲ್ಪ ಇದೆ.
ಹಾಂ,
ಈಗ್ಲೂ ನಕಾರಾತ್ಮಕ ಯೋಚನೆಗಳಿದೆ, ಭಯ ಇದೆ, ಇನ್ನು ಹಾಗೇ ಇರಲ್ಲ.
ಶಕ್ತಿ ಶಕ್ತಿಹೀನತೆ,
ಶಕ್ತಿಹೀನತೆನೂ ಇದೆ ಗುರುಗಳೇ. ಮೊದ್ಲಿನ ತರ ನನಗೆ ಶಕ್ತಿ ಇಲ್ಲ.
ಹ್ಞೂ
ಮತ್ತೆ ನಿದ್ದೆ ಬಂದು ನನಗೆ ಸುಮಾರು ವರ್ಷ, ಒಂದ್ ವರ್ಷ ಆಯ್ತು.
ಹ್ಞೂ
ಅಂದ್ರೆ ಎಲ್ಲೋ ವಾರಕ್ಕೊಂದ್ಸಲಿ ಬರುತ್ತೆ, ಒಂದೇ ದಿವಸ, ಮತ್ತೆ ಮಾರನೇ ದಿವಸ ಬರಲ್ಲ.
ಹಾಂ ಹ್ಞೂ ಹಾಂ,
ನನಗೆ ಅದು ತುಂಬಾ ಈಗ ಫುಲ್ಲು ಕೆಲಸ ಮಾಡಿ ಹೋಗಿದ್ರು ಕೂಡ ಸ್ಟ್ರೆಸ್, ಎಷ್ಟೇ ತಲೆಯಲ್ಲಿ ಸ್ಟ್ರೆಸ್ಸು ಟೆನ್ಷನ್ ಎಲ್ಲ ಇರುತ್ತೆ.
ತಲೆ ನೋವಿದೆಯಾ?
ಮಾರನೇ ದಿನ ತಲೆನೋವೇನಿಲ್ಲ.
ಹಾಂ,
ತಲೆಯಲ್ಲಿ ನಿದ್ದೆ ಮಾಡೋದಿಲ್ದಾಗ ತುಂಬಾ ಸ್ಟ್ರೆಸ್ಸು, ಒಂಥರ ಗ್ಯಾಸ್ ಟ್ರಬಲ್ ಇಲ್ಲ.
ಗ್ಯಾಸ್ಟ್ರಿಕ್ ಟ್ರಬಲ್ ಇದೆಯಾ? ಹಾಂ,
ನಿದ್ದೆ ಬರೋ ಬಂದ್ರೆ ಸರಿ ಆಗುತ್ತೆ.
ಅದೇ ಆನ್ಸೈಟಿ ಡಿಪ್ರೆಷನ್ ಆಗಿದೆ ನಿಮಗೆ. ಆನ್ಸೈಟಿ, ಆತಂಕ, ಭಯ, ಭೀತಿ, ಆತಂಕ. ಡಿಪ್ರೆಷನ್ ಒಂಬತ್ತು ಟೈಪ್ ಇದೆ. ಈ ನಾನು ಹೇಳಿರೋ ಸಿಂಪ್ಟಮ್ಸ್ ಎಲ್ಲನೂ ಮಾನಸಿಕ ಒತ್ತಡ, ಖಿನ್ನತೆಗೆ ಸಂಬಂಧಪಟ್ಟಿದ್ದು. ಮನಸ್ಸು ಸೂಕ್ಷ್ಮ ರೂಪದಲ್ಲಿ ದೇಹದಲ್ಲಿದೆ. ಮನಸ್ಸು ಕೆಲಸ ಮಾಡುತ್ತೆ ಅಂತ ನಮಗೆ ಗೊತ್ತಾಗತ್ತೆ ಹೊರತು ಮನಸ್ಸು ಎಲ್ಲಿದೆ ಹಾಗೆ ಅಂತ ನಮ್ಮಿಂದ ಕಂಡುಹಿಡಿಯಕ್ಕೆ ಸಾಧ್ಯವಿಲ್ಲ.
ಮನಸ್ಸಿನಲ್ಲಿ ಬರುವ ಆಲೋಚನೆಗಳು, ಅದರಿಂದ ಆಗುವ ಚಟುವಟಿಕೆಗಳ ಮೂಲಕವಾಗಿ ಓ ಮನಸ್ಸು ಕೆಲಸ ಮಾಡುತ್ತೆ ಅನ್ನೋದು ನಮಗೆ ಗೊತ್ತಾಗ್ತದೆ. ಕಣ್ಣು, ಮೂಗು, ಬಾಯಿ, ಹೊಟ್ಟೆ ಮತ್ತು ದೇಹದಲ್ಲಿರುವ ಎಲ್ಲ ಅಂಗಗಳನ್ನು ಕಂಡುಕೊಳ್ಳಲು, ಕಂಡುಹಿಡಿಯಲು ಸಾಧ್ಯ. ಆದರೆ ಈ ಮನಸ್ಸು ಎಲ್ಲಿದೆ ಎಲ್ಲಿದೆ ಅಂತ ಕಂಡುಹಿಡಿಯೋಕ್ಕಾಗಲ್ಲ. ದೇಹದಲ್ಲಿ ಯಾವುದೇ ಏರುಪೇರುಗಳು ಆದರೂ ಕೂಡ ಅದನ್ನು ಸರಿಪಡಿಸಲು ಸಾಧ್ಯ. ಯಾವುದಾದ್ರು ಒಂದು ಔಷಧಿಗಳ ಮೂಲಕವಾಗಿ, allopathy, Unani, Siddha, Ayurveda, holistic healing systems, etcetera etcetera, ಈ ಔಷಧಿಗಳ ಮೂಲಕವಾಗಿ ದೇಹದಲ್ಲಿ ಆಗುವ ಏರುಪೇರುಗಳನ್ನು ಅಟ್ಲೀಸ್ಟು ಒಂದು ಸ್ಮಿತಕ್ಕೆ ತಂದು ನಿಲ್ಲಿಸಕ್ಕೆ ಸಾಧ್ಯ. ಆದರೆ ಈ ಕಣ್ಣಿಗೆ ಕಾಣದೇ ಇರೋ ಮನಸ್ಸಿಗೆ ಹೇಗೆ ಔಷಧಿ ಕೊಡೋದು? ಯಾವ ಜಾಗಕ್ಕೆ ಕೊಟ್ಟರೆ ಅದು ಮನಸ್ಸಿಗೆ ಹೋಗುತ್ತೆ? ಮನಸ್ಸು ಎಲ್ಲಿದೆ ಅಂತಲೇ ಗೊತ್ತಿಲ್ಲದೆ ಹೇಗೆ ನೀವು ಆ್ಯಂಟಿ ಡಿಪ್ರೆಸೆಂಟ್ ಟ್ಯಾಬ್ಲೆಟ್ಗಳನ್ನು ತಗೊಳಕ್ಕೆ ಸಾಧ್ಯ? ಸೊ ಹಾಗಾಗಿ ನೀವು ಫಸ್ಟು ಮನಸ್ಸಿನ ಬಗ್ಗೆ ಚೆನ್ನಾಗಿ ಅರಿವು ಪಡ್ಕೋಬೇಕು. ಮನಸ್ಸಿನ ಬಗ್ಗೆ ಅರಿವು ಪಡ್ಕೊಂಡ್ರೆ ಮಾತ್ರ ನೀವು ಕ್ಯೂರ್ ಮಾಡೋಕ್ಕೆ ಸಾಧ್ಯ ಅದನ್ನು. ನೀವು ಒಬ್ಬ ಡಾಕ್ಟ್ರ್ ಹತ್ರ ಹೋದ್ರಿ ಅಂತಂದರೆ ಎತ್ತಿದ ತಕ್ಷಣ ಡಾಕ್ಟ್ರ್ ನಿಮಗೆ ಔಷಧಿ ಕೊಟ್ಬಿಡಲ್ಲ. ನಿಮ್ಮಲ್ಲಿ ಎಲ್ಲ ಎನ್ಕ್ವೈರಿಗಳನ್ನು ಮಾಡಿ ನಿಮಗೆ ಒಂದು ಪ್ರಿಸ್ಕ್ರಿಪ್ಷನ್ ಕೊಡ್ತಾರೆ. ಲ್ಯಾಬ್ರೇಟ್ರಿ ಟೆಸ್ಟು, ಆ ಟೆಸ್ಟು, ಈ test, blood test, urine test ಇತ್ಯಾದಿ ಇತ್ಯಾದಿ ಇವುಗಳನ್ನೆಲ್ಲ ಮಾಡಿ ತಗೊಂಡೋಗಿ ರಿಪೋರ್ಟ್ನ ಕೊಟ್ಟಾಗ ಆ ರಿಪೋರ್ಟಲ್ಲಿ ಏನು ಬಂದಿದೆ ಅದನ್ನು ನೋಡಿಕೊಂಡು ಸೂಚನೆಗಳಿಗೆ ಸಂಬಂಧಪಟ್ಟು ಔಷಧಿ ಕೊಡ್ತಾರೆ, ರೂಟಿಗೆ ಕೊಡಲ್ಲ. ಆದರೆ ಈ ಹೋಲಿಸ್ಟಿಕ್ ಹೀಲಿಂಗ್ ಸಿಸ್ಟಮ್ ಇದು ಮನಸ್ಸು, ದೇಹ, ಆತ್ಮ, ತಲೆ ಕೂದಲಿಂದ ಕಾಲು ತನಕ ಟ್ರೀಟ್ಮೆಂಟ್ ಮಾಡ್ತಾರೆ. ಇನ್ನೊಂದು ಸತಿ ಬರಬಾರ್ದು. ರೂಟಿಗೆ ಕೊಡೋ ಔಷಧಿಗಳು, ಟ್ರೀಟ್ಮೆಂಟು, ಪ್ರಿವೆಂಟಿವ್ ಸಿಸ್ಟಮ್, ಇದು ನಾನು ಹೇಳಿಕೊಡುವ ಪಾಠದಲ್ಲಿ ಹೆಚ್ಚೆಚ್ಚು ಹೆಚ್ಚೆಚ್ಚು ಸಂಬಂಧಪಟ್ಟಿದೆ.